40 ಗ್ರಾಮ ಸರ್, ವಿಶ್ವೇಶ್ವರಪುರ ಇದೆಯಲ್ಲ, ಅದರಲ್ಲಿ 17 ವಾರ ಒಂದು ಶಿವಣ್ಣ ಅಂತ ಹೇಳಿ, ಶಿವಣ್ಣ ಯಾದವ್ ಶೇಂಗಾ ಬೆಳೆಗೆ ವಿಮೆ ಬಂದಿತ್ತು ತಮಗೆಲ್ಲರಿಗೂ ಕೂಡ ದಾಖಲಾತಿಯನ್ನು ಕೊಟ್ಟಿದ್ದೇನೆ.
ಪೂರ್ಣ
ಎಷ್ಟು ಪ್ರಮಾಣ 50% ಅಷ್ಟು 39 ಗ್ರಾಮ ಪಂಚಾಯತಿಗೆ ಬೆಳೆ ವಿಮೆ ಬಂತು. ಆದರೆ ನಮ್ಮ ಚಳ್ಳಕೆರೆ ತಾಲೂಕಿನ ಒಂದು ಸೂರ್ಬತ್ತಿ ಗ್ರಾಮ ಪಂಚಾಯತಿಗೆ ಶೇಂಗಾ ಬೆಳೆ ವಿಮೆ ಅನ್ನುವಂಥದ್ದು ಬರಲಿಲ್ಲ. ಮತ್ತೆ ಚಳ್ಳಕೆರೆ ತಾಲೂಕಿನಲ್ಲಿ ನಾಲ್ಕು ಕಸಬಾ ಹೋಬಳಿಗಳಿದ್ದಾವೆ. ಅದರಲ್ಲಿ ನಾಯಕನಹಟ್ಟಿ, ತಳುಕು ಮತ್ತು ಪರಶುರಾಂಪುರ ಕಸಬಾ ಹೋಬಳಿಗೆ ತೊಗರಿ ಬೆಳೆ ವಿಮೆ ಅನ್ನುವಂಥದ್ದು ಬಂತು. ಆದರೆ ಚಳ್ಳಕೆರೆ ಕಸಬಾ ಹೋಬಳಿಯ ಬೆಳೆ ತೊಗರಿ ಬೆಳೆ ವಿಮೆ ಅನ್ನುವಂಥದ್ದು ಬರಲಿಲ್ಲ. ಈ ರೀತಿ ಯಾಕೆ ಬರಲಿಲ್ಲ ಹಾಗೆ ಅಂತ ಹೇಳಿ ಮನವಿಯನ್ನು ಕೊಟ್ಟದ್ದು ನಾನು ಈಗಾಗಲೇ ಪ್ರಸ್ತಾಪ ಮಾಡಿದೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟು ನಾವು ಕೃಷಿ ಇಲಾಖೆಯಿಂದ ಎಲ್ಲ ಮಾಹಿತಿಗಳನ್ನು ತಗೊಂಡ್ವಿ. ತೆಗೆದುಕೊಂಡು ನೋಡಿದಾಗ ಅವರು ನಮ್ಮ ಹೋಬಳಿ ವಾರ, ಅಂದರೆ ಕಸಬಾ ಹೋಬಳಿ ಇದೆಯಲ್ಲ, ಹೋಬಳಿ ವಾರದಲ್ಲಿ 10 ಕಡೆ ಅವರು ಸಮೀಕ್ಷೆ ಕಟಾವನ್ನು ಮಾಡಿದ್ದಾರೆ. ತೊಗರಿ ಬೆಳೆ ಸಮೀಕ್ಷೆ ಕಟಾವನ್ನು ಮಾಡಿದ್ದಾರೆ. 10 ಕಡೆನೂ ಕೂಡ ನಾವು ಊರಲ್ಲಿ ಅವ್ರ ಅಧಿಕಾರಿಗಳು ಹೋಗಿದ್ರು ಹಾಗೆ ಅಂತೇಳಿ 10 ಕಡೆ ಹೋದಾಗ ನಾಲ್ಕು ರೀತಿಯ ಬಹು ಮುಖ್ಯವಾದಂತಹ ರೀತಿಯ ಅವರ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಮತ್ತು ಬೇಜವಾಬ್ದಾರಿಯಿಂದ ವರದಿ, ಅಂದ್ರೆ ನಷ್ಟ ಪರಿಹಾರದ ವರದಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲ ಆಧಾರ ಆಗುವಂತಹದ್ದು ಕೂಡ ಏನು ಬೆಳೆಯ ಸಮೀಕ್ಷೆ ಕಟಾವಿನ ವರದಿ ಇದೆಯಲ್ಲ, ಅದೇ ಮೂಲ, ಅದ್ರ ಮೇಲೆ ನಿರ್ಣಯ ಆಗುವಂತಹದ್ದು. ಇಲ್ಲಿ ಮೊದಲಿಗೆ ತಾವು ದಯಮಾಡಿ ಅದನ್ನು ತಾವು ಕೊಟ್ಟಿರೋದನ್ನು ನಾವು ಸ್ವಲ್ಪ.